ನೀವು ಯಾವ್ದೋ ಒಂದು ಹುಡುಗನ ಮನಸ್ಸಿನಾಗ ಇಟ್ಕೊಂಡ್ ಭಾಳ ಕೊರಗ ಕಚ್ಚಿರಿ. ಅವನು ನಿನ್ನ ಲವ್ ಮಾಡಲ್ರಿ, ಅವನು ಸುಮ್ಮನೆ ಕಾಳಾಕಕ್ ಬಂದಾನ.
ನೀವು ಅಮ್ಮಿನ ನಮ್ಮಲ್ಲಿ ಅಲ್ಲಿ ಜಿಗದ್ರನ?
ಅಲ್ಲಿ ಬೇಕಾಕಿ, ಅಲ್ಲಿ ಬೇಕಾಕಿ.
ಅದು ಹೋಲ್ ಬಿಡ್ರಿ. ಈಗ ನಮ್ಮ ಚಿಂತನೆಗೆ ಪರಿಹಾರ ಹೆಂಗ್ ಮಾಡ್ತೀರಿ?
ಏನ್ರಿ?
ನಮ್ಮ ಚಿಂತನೆಗೆ ಒಂದ್ ಸ್ವಲ್ಪ ಪರಿಹಾರ ಏನ್ ಮಾಡ್ತೀರಿ?
ನಿಮ್ಮ ಚಿಂತೆಗೆ ಪರಿಹಾರ ನಮ್ಮ ತಲೆ ಔಷಧ ಐತ್ರಿ.
ಐತ್ರಿ?
ಹ್ಞೂ, ಆ ಔಷಧ ಒಂದ್ಸತಿ ನೀವೇನಾರ ನಿಮ್ಮ ಮಧ್ಯಕ್ಕೆ ಇಟ್ಕೊಂಡ್ಬಿಟ್ರಿ ಅಂದ್ರ ಒಟ್ಟ ಆ ಹುಡುಗ ಹೋಗಂಗೇ ಇಲ್ಲ.
ಮೊದಲ ಕೈ ಕೊಡ್ರಿ ಅನ್ಬೇಕು, ಕೈ ತಿಕ್ಕಬೇಕು, ನೋಡ್ಬೇಕು.
ತಡ್ರಿ, ಇದ್ ನನ್ ತಗರಿ, ಕೈ ಕೊಡ್ರಿ.
ಅದು ಹಂಗ ಬರಂಗಿಲ್ಲ ಮಗ, ತಿಕ್ಕಿದ ಮೇಲೆ ಇಸ್ಕೊಂತೀನಿ.
ಹ? ಹೌದನ್ರಿ?
ಹಾ. ನಾವ ಅಲ್ಲ, ನಾವ ಹೇಳಿ ಕೇಳಿ ತಿಕ್ಕಿಸ್ಕೋದಾಗೈತೆ ನೋಡಿ ಸ್ವಾಮಿ ಕಡೆ.
ಹಂಗಂದ್ರ ನಿಮ್ಮ ಕೈ ಅಲ್ರಿ, ನಿಮ್ಮ ಕೈ ಕೊಡ್ರಲ್ಲ, ನೋಡಿ ಕ್ಯಾಶ್ ಕೊಡ್ತೀನಿ.
ರೀ, ನಾ ಹಂಗೆಲ್ಲ ಕೈ ಕೊಡಂಗಿಲ್ರಿ. ಯಾಕಂದ್ರ ನನ್ನ ಹುಡುಗ ಗಟ್ಟ ಕೈ ಕೊಡ್ಬೇಕಂತ ಮಾಡಿದ್ದೆ. ನಾ ಹಂಗೆಲ್ಲ ಕೊಡಂಗಿಲ್ಲ. ನನ್ನ ಹೆಸರು ಸುಕನ್ಯಾ ಐತ್ರಿ. ಹೆಸರಿನ ಮೇಲೆ ಏನಾರ ಬಲ ಇದ್ರ ಹೇಳ್ಬಿಡ್ರಿ ಹಂಗ.
ಹೆಸರಿನ ಮೇಲೆ ಬೆಲ ಹೇಳೋದಾಗಿದ್ರೆ ಹೇಳ್ತಿದ್ದೀವ್ರಿ, ಇದು ಲವ್ ಕೇಸ್ ಐತಿ.
ಹೌದಾ?
ಹೆಸರು ನೋಡಿ ಹೇಳಂಗಿಲ್ಲ, ಏನಿದ್ರು ಕೈ ನೋಡಿ ಹೇಳ್ತೀವಿ. ನಿಮ್ಮದು ಎಲ್ಲಿ ಅಣಿಕೆಂದೈತಿ ಅಂತ ಕೈ ನೋಡಿ ಹೇಳ್ತೀವ್ರಿ, ಸ್ವಲ್ಪ ಕೊಡ್ರಿ.
ಹೌದ್ರ್ಯಾ? ಆದ್ರ ನಾನು ಲವ್ ಮಾಡೋಂಗ ಅಷ್ಟ ಕೊಡ್ಬೇಕಂತ ಮಾಡಿದ್ಯಾ. ಅವನ ಸಲುವಾಗಿ ನೀವು ಕೇಳಕತ್ರಿ ಅಂದ್ಮೇಲೆ ನಾ ಕೊಡಂಗಿಲ್ಲ ಅನ್ನಂಗಿಲ್ಲ, ಕೊಡ್ತೀನಿ. ಆದ್ರ ಅವ ಬರೋದ್ರತ್ತ ನೀವು ಕೈ ಬಿಟ್ಬಿಡ್ಬೇಕಾ ಮತ್ತ?
ಆಯ್ತ್ ತಗರಿ. ನಾನು ಈ ಕುರ್ಕುರ್ ಮಾಮ ಒಂದ್ಸತಿ ಕೈ ಹಿಡಿದ್ನಂದ್ರ ಒಟ್ಟ ಬುಡಕ ಮನಸ್ಸು ಬರಲ್ಲ. ನೀನ್ ನನ್ನ ಬುಟ್ಟು ಹೋಲಾರ್ದಂಗ ಮಾಡೋ ತಾಕತ್ ನನಗೆ.